ಚೌತಿ ಪರ್ಬದ ಪೊರ್ಲ ಲೇಸುಗು ತೋರಣ ಕಟ್ಟಿದು ಪೂತ ಅಲಂಕಾರದ ಸಿಂಗಾರುಡು ಪುಲ್ಸು ದಿಂಜಾಯಿ ಊರು ಅವು ನಮ್ಮ ಗುರುಪುರ ಕೈಕಂಬ. ಸಂಪಾಯಿ ತನ್ಮೆನದ ನಳಟು ಭಕ್ತಿ ಬಜಿಕಿರೆ ಭಕ್ತಿ ಸುಗಿಪುಗು ಉಂಡಾಯಿ ಗಣಪತಿ ಉಚ್ಚಯಗು ನಲ್ಪತ್ತ ಒಂಜನೇ ವರ್ಷದ ಏಳೆಗಳಿಗೆ ಭಕ್ತಿ ಬಿನ್ನೆರನೆ ಲೆತ್ತು ಕೊಂಡಾಡುನ ಸಾರ್ವಜನಿಕ ಗಣೇಶೋತ್ಸವ ಸೇವಾ ಸಮಿತಿ ಕೈಕಂಬ ಮುಕುಲಿನ ಒಟ್ಟು ಸೇರಿಗಡೆ ಏಳು ತಾರೀಕಿಡ್ದು ಎನ್ಮ ತಾರೀಕು ಮುಟ ರಡ್ಡು ದಿನತ ಚೌತಿ ಪರ್ವ ಕೈಕಂಬ ಶ್ರೀ ಮಂಜುನಾಥ ರೈಸ್ ಮಿಲ್ ಪ್ರಾಂಗಣದ ಶ್ರೀ ಗಣೇಶ ಮಂಟಪದ ಕುಬಲ ಮುಗುಳಿದ ಅಡಿಟ್ ಪೂಜೆ ಕೈಕೊನ್ವಿರು ಗಣಪತಿ ದೇವರು. ಬಲೆ ಭಕ್ತ ಬಾಂಧವರೇ, ಶನಿವಾರ ಏಳು ತಾರೀಕು ದಾನಿ ಕಾಂಡ ಏಳು ಗಂಟೆ ಪದಿನೈದು ನಿಮಿಷಗೂ ಶ್ರೀ ವಿಘ್ನೇಶ್ವರ ದೇವರನ ವಿಗ್ರಹ ದಂಡಿ ಮೆರವಣಿಗೆಡೆ ಕಿನ್ನಿಕಂಬಳ ಶ್ರೀ ರಾಧಾಕೃಷ್ಣ ಭಜನಾ ಮಂದಿರೊಡ್ದು ಕೈಕಂಬ ಶ್ರೀ ಗಣೇಶ ಮಂಟಪಗೂ ಆಗಮನ. ಪದ್ರಾಡು ಗಂಟೆ ನಲ್ಪತ್ತ ಐದು ನಿಮಿಷಗೂ ಮಹಾಪೂಜೆ ಪ್ರಸಾದ ವಿತರಣೆ. ಬಯ್ಯ ಮೂಜಿ ಗಂಟೆಗೆ ಪ್ರಸಿದ್ಧ ಯಕ್ಷ ಕಲಾವಿದರದ್ದು ಗೀತಾಭಿಷೇಕ. ಬಯ್ಯ ಆಜಿ ಗಂಟೆಗೆ ಕಲಾಮಯಂ ಉಡುಪಿ ಕಲಾವಿದರದ್ದು ಜಾನಪದ ವೈಭವ. ರಾತ್ರಿ ಒಂಬ ಗಂಟೆಗೆ ರಂಗಪೂಜೆ ದೀಪಾರಾಧನೆ, ಮಹಾಪೂಜೆ ಬೊಕ್ಕ ಅನ್ನಪ್ರಸಾದ ಸೇವೆ. ರಾತ್ರಿ ಪತ್ತು ಗಂಟೆ ಮುಪ್ಪ ನಿಮಿಷದ್ದು ಶ್ರೀ ಮಹಾಗಣಪತಿ ಯಕ್ಷಗಾನ ಮಂಡಳಿ ರಿಜಿಸ್ಟರ್ಡ್ ನಿಡ್ಲ ಬೊಕ್ಕ ಅತಿಥಿ ಕಲಾವಿದರದ್ದು ಯಕ್ಷಗಾನ ಬಯಲಾಟ, ಶೂರ್ಪಣಕ ವಿವಾಹ, ವಾಲಿಮೋಕ್ಷ ಇಂದ್ರಜಿತು. ಎನ್ಮ ತಾರೀಕು ದಾನಿ ಐತಾರ ಕಾಂಡ ಎನ್ಮ ಗಂಟೆಗೆ ಸರಿಯಾದ ಶ್ರೀ ಮಹಾಗಣಪತಿ ದೇವರಿಗೆ ಸೇವಾ ರೂಪವಾದ ನೂತ್ತ ಎನ್ಮತಾರದ ಮಹಾಗಣ ಹೋಮ. ಕಾಂಡ ಪತ್ತೊಂಜಿ ಗಂಟೆಗೆ ಸರಿಯಾದ ಕೈಕಂಬ ಕಲಾವಿದರದು ಭಕ್ತಿ ಗಾನ ಸುದೆ. ಮಧ್ಯಾಹ್ನ ಪದ್ರೆರಡು ಗಂಟೆ ನಲ್ಪತ್ತ ಐದು ನಿಮಿಷಕ್ಕೂ ಮಹಾಪೂಜೆ ಪ್ರಸಾದ ವಿತರಣೆ ಬೊಕ್ಕ ಅನ್ನ ಪ್ರಸಾದ ಸೇವೆ. ಮಧ್ಯಾಹ್ನ ಒಂಜಿ ಗಂಟೆ ಮುಪ್ಪ ನಿಮಿಷದ್ದು ನಟನಂ ನೃತ್ಯ ವಿದ್ಯಾಲಯ ಗಂಜಿಮಠ ವಿದುಷಿ ವೈಷ್ಣವಿ ವಿ ಪ್ರಭು ಬೊಕ್ಕ ಶಿಷ್ಯ ವೃಂದದ ಕ್ಲಿರ್ದು ನೃತ್ಯ ಸಮರ್ಪಣ. ಅಪರಣ್ಣ ಮೂಜಿ ಗಂಟೆ ಮುಪ್ಪ ನಿಮಿಷಗೂ ಸಮಾರೋಪ ಸಮಾರಂಭ. ಬಯ್ಯ ಆಜಿ ಗಂಟೆರ್ದು ಶ್ರೀ ವಿಘ್ನೇಶ್ವರ ದೇವರನ ವೈಭವದ ಶೋಭಾಯಾತ್ರದ ಉದ್ದೋಗ್ಲ ಭಕ್ತಿ ಭಜಕಿರೆ ಭಜನದ ಅಜನೆಡೆ ಭಕ್ತಿ ಸುಗಿಪು. ತಾಸದ ಅಜನೆಗ್ ಟ್ಯಾಬ್ಲುಡು ಪಜ್ಜೆ ಪಾಡುನ ಪಿಲಿಕುಲು. ರಥ ಏರದು ಬೊಳ್ಳಿ ಬಂಗಾರ ದುತ್ತೈತದ ಪೊರ್ಲ ಐತುಡು ಕುಲ್ದಿನ ವಿಘ್ನೇಶ್ವರ ದೇವರನ ವಿಸರ್ಜನೆನ ಮೂಡಾಯಿ ಗಟ್ಟ ಬರೆಡ್ದು ಉಂಡಾಪಿನ ಪಲ್ಗುಣಿ ಪುರಲ ಸುತ್ತ ಸುದ ನೀರಾದ ಪರಪುನ ಗುರುಪುರದ ತುದೆ ನೀರಡು ಒಂಜಾದು ಸ್ಮರಣದೊಟ್ಟುಗು ಪುಡ ಸೇರುನುರಿ. ರಡ್ಡು ದಿನತ ಲೇಸುಗು ಲೆತ್ತು ಕೊಂಡಾಡದು ಬಾಮಿದು ಎದ್ಕೊನುವೆರು ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸೇವಾ ಸಮಿತಿ ಕೈಕಂಬ.
ಓಂ ಗಂ ಗಣಪತಯೇ ಗಣಪತಯೇ ಗಂ ಗಣಪತಯೇ ನಮಃ.